ಶಿವಶರಣರ ಧರ್ಮದಲ್ಲಿ ಪರಮೇಶ್ವರನು ಗುರು, ಲಿಂಗ, ಜಂಗಮ ಎಂಬ ಮೂರು ರೂಪದಲ್ಲಿರುವನೆಂಬ ನಂಬಿಕೆ ಇದೆ. ಸಚ್ಚಿದ್ ಆನಂದ ರೂಪನಾದ ಆ ಪರಬ್ರಹ್ಮನ ಮತ್ತೊಂದು ರೂಪವೇ ಈ ಗುರು, ಲಿಂಗ, ಜಂಗಮ ಎಂದು ಶಿವಾಗಮಗಳಲ್ಲೂ ಹೇಳಿದೆ. ಜ್ಞಾನರೂಪನಾದ ಗುರು, ಆನಂದರೂಪನಾದ ಜಂಗಮ ಇವರಿಬ್ಬರ ಮಧ್ಯೆ ಸದ್ರೂಪವಾದ ಲಿಂಗ ಇರುವುದೇ ಇಲ್ಲಿ ಸ್ವಾರಸ್ಯವಾದುದು. ಲಿಂಗವೇ ಜಗತ್ತಿನ ಉತ್ಪತ್ತಿ, ಸ್ಥಿತಿ ಹಾಗೂ ಲಯಗಳಿಗೆ ಕಾರಣವಾದುದು. ಲಿಂಗದ ಆಕಾರ ಗುಂಡಾಗಿರುವುದು ಲಿಂಗವು ಆದ್ಯಂತರಹಿತವೆಂದು ಅರ್ಥ. ಲಿಂಗವು ಕಪ್ಪಾದುದಕ್ಕೆ ಆಕಾಶದಂತೆ, ಅನಂತ ಸಮುದ್ರದಂತೆ ನಿಗೂಢ ಎಂದರ್ಥ. ಹೀಗೆ ಲಿಂಗದ ಆಕಾರ, ಮಹಾತ್ಮ್ಯ, ಚರಿತ್ರೆ ಇವು ಅಗಾಧವಾಗಿರುವುದನ್ನು ಅರಿತಲ್ಲದೆ ಶ್ರೀ ಮಹದೇಶ್ವರರು ಲಿಂಗರೂಪವಾದುದರ ತಾತ್ಪರ್ಯವನ್ನ ತಿಳಿಯಲಾರೆವು. ಭಕ್ತರನ್ನು ಅನುಗ್ರಹಿಸಲೆಂದೇ ಮಹದೇಶ್ವರರು ಲಿಂಗರೂಪದಲ್ಲಿ ಕಂಗೊಳಿಸುತ್ತಿದ್ದಾರೆ.